ಸ್ನೇಹಿತರೆ ನಮಸ್ಕಾರ. ತಮಿಳಿನ ಪ್ರಖ್ಯಾತ ನಟ ravi mohan, ಬಹುಶಃ ravi mohan ಅಂದರೆ ನಿಮಗೆ ಯಾರಿಗೂ ಕೂಡ ಗೊತ್ತಾಗ್ಲಿಕ್ಕಿಲ್ಲ. jayam ravi ಅಂತ ಹೇಳಿದ್ರೆ ಬಹುಶಃ ನಿಮಗೆ ಗೊತ್ತಾಗುತ್ತೆ. ಹೌದು, ಅದೇ jayam ravi ಮತ್ತು ಅವರ ಪತ್ನಿ ಆರತಿ ರವಿ ಅವರು ಕಳೆದ ವಾರದಿಂದ ಭಾರಿ ಸುದ್ದಿಯಲ್ಲಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೇ ಸ್ಕ್ರಾಲ್ ಮಾಡಿದ್ರೂ ಕೂಡ ಇವರ ಜಗಳದ ಬಗ್ಗೆನೇ ಸುದ್ದಿಗಳು ಬರ್ತಾ ಇರ್ತವೆ. ಆದರೆ ಈಗ ಅಂತಿಮವಾಗಿ ಇವರಿಬ್ಬರು ಕೂಡ ವಿಚ್ಛೇದನ ಮಾಡ್ಕೊಳ್ಳೋಕೆ ಕೋರ್ಟ್ನತ್ತ ಮುಖ ಮಾಡಿದ್ದಾರೆ. ಇವರ ಪ್ರಕರಣ ಈಗಾಗಲೇ ಕೋರ್ಟ್ನಲ್ಲಿ ಇದೆ. ಇದೇ ಸಮಯದಲ್ಲಿ ನಟಿ ಪ್ರತಿ ತಿಂಗಳು ಮೇಂಟೆನೆನ್ಸ್ ವೆಚ್ಚವನ್ನು ಕೇಳಿದಂತಹ ಅಮೌಂಟನ್ನು ಏನಾದರೂ ನೀವು ತಿಳ್ಕೊಂಡ್ರೆ ಬಹುಶಃ ಹಾರ್ಟ್ ಅಟ್ಯಾಕ್ ಆಗಿ ಅಲ್ಲೇ ಹೋಗ್ಬಿಡ್ಬೋದು. ಅಂತಹ ದೊಡ್ಡ ಮೊತ್ತವನ್ನೇ ಕೇಳಿದ್ದಾರೆ. ಯಾರು? ಜಯಂ ರವಿಯವರ ಪತ್ನಿ ಆರತಿಯವರು. ಹೌದು, jayam ravi ಅವರಿಂದ ಆರತಿಯವರು ಬಯಸ್ತಿರೋದು ತಿಂಗಳಿಗೆ 40 ಲಕ್ಷ ರೂಪಾಯಿ ಮೇಂಟೆನೆನ್ಸ್. ಎಷ್ಟು? 40 ಲಕ್ಷ ರೂಪಾಯಿ ಮೇಂಟೆನೆನ್ಸ್. 40 ಲಕ್ಷ ರೂಪಾಯಿ ಮೇಂಟೆನೆನ್ಸನ್ನು ಜಯಂ ರವಿಯವರು ಒಂದು ತಿಂಗಳಿಗೆ ಆರತಿ ಕೊಡಬೇಕಂತೆ. ಇಂತಹದೊಂದು ಡಿಮ್ಯಾಂಡನ್ನು ಇಟ್ಟಿದ್ದಾರೆ. ಈ ಡಿಮ್ಯಾಂಡನ್ನು ಕೇಳಿ ಕೋರ್ಟ್ನ ಜಡ್ಜ್ ಕೂಡ ಬಹುಶಃ ಶಾಕ್ ಆಗಿರ್ಬೋದು. ಯಾಕಂತ ಹೇಳಿದ್ರೆ ಸಾಮಾನ್ಯವಾಗಿ ನಾವೆಲ್ಲರೂ ಕೂಡ ಒಂದು 2 ಲಕ್ಷ 1 ಲಕ್ಷ ಹಿಂಗೆಲ್ಲ ಕೇಳೋದನ್ನು ನೋಡಿದ್ದೀವಿ. ನಾವು ಈ ಒಂದೇ ಸಲಕ್ಕೆ 30 ಲಕ್ಷ ಮೇಂಟೆನೆನ್ಸ್ ಅಂತ ಹೇಳಿದ್ರೆ, 30 ದಿನಕ್ಕೆ ಅಂತ ಹೇಳಿದ್ರೆ ಅಬ್ಬಾ, ಇಂಪಾಸಿಬಲ್. ಹೆಚ್ಚು ಕಡಿಮೆ 1,33,333 ರೂಪಾಯಿ, 1,33,333 ರೂಪಾಯಿ ಪರ್ ಡೇ ಮೇಂಟೆನೆನ್ಸು ಈಕೆಗೆ ಬೇಕಂತೆ. ಇಂಥದ್ದೊಂದು ಡಿಮ್ಯಾಂಡನ್ನು ಈಕೆ ಇಟ್ಟಿದ್ದಾಳೆ. ಹಾಗಾದರೆ ಇಷ್ಟು ದೊಡ್ಡ ಡಿಮ್ಯಾಂಡನ್ನು ಈಕೆ ಇಡೋದಕ್ಕೆ ಕಾರಣ ಏನು? ಇದು ಡಿವೋರ್ಸ್ ಆಗಬಾರ್ದು ಅಂತೇಳಿ ಇಟ್ಟಿರೋದು ಅಥವಾ ಬೇರೆ ಏನಾದರೂ ಕಾರಣ ಇದೆಯಾ? ಹೀಗೆ ಸಾಕಷ್ಟು ಕುತೂಹಲಗಳಿದ್ದಾವೆ. ಆ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನು ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕಳೆದ ವಾರದಿಂದ ಈ ಸೋಷಿಯಲ್ ಮೀಡಿಯಾದಲ್ಲಿ ತಮಿಳಿನ ನಟ jayam ravi Ravi Mohan ಮತ್ತು ಅವರ ಪತ್ನಿ ಆರತಿ ರವಿ ಅವರ ನಡುವೆ ಭಾರಿ ಜಗಳ ಆಗ್ತಿದೆ. ಸಾಮಾಜಿಕ ಜಾಲತಾಣದಲ್ಲಿ ಕೂಡ ಈ ಕಿತ್ತಾಟಗಳು ನಡೀತಿದ್ದಾವೆ. ಪ್ರಕರಣ ಕೋರ್ಟ್ನವರೆಗೂ ಕೂಡ ಹೋಗಿದೆ. ಡಿವೋರ್ಸ್ಗೆ ಅಪ್ಲೈಯನ್ನು ಮಾಡಿದ್ದಾರೆ ಅನ್ನುವಂಥ ಸುದ್ದಿ ನೀವು ನೋಡಿರ್ತೀರ. ಕಳೆದ 6 ತಿಂಗಳಿನಿಂದ 4 ಗೋಡೆಯ ನಡುವೆ ಇದ್ದಂತಹ ಈ ವಿಚಾರಗಳು ಈಗ ಬಹಿರಂಗಗೊಂಡಿದ್ದಾವೆ. ಈ ಮೂಲಕ ಸಾರ್ವಜನಿಕವಾಗಿ ಈಗ ವದಂತಿಗೆ ಆಹಾರವಾಗಿದ್ದಾರೆ ಗಂಡ ಹೆಂಡತಿ. ಕಳೆದ ಸೆಪ್ಟೆಂಬರ್ನಲ್ಲಿ ಇವರಿಬ್ಬರ ಡಿವೋರ್ಸ್ ಪ್ರಕ್ರಿಯೆ ಆರಂಭವಾಗಿತ್ತು. ಚೆನ್ನೈನ ಕುಟುಂಬ ಕಲ್ಯಾಣ ನ್ಯಾಯಾಲಯದಲ್ಲಿ ಡಿವೋರ್ಸ್ ಕುರಿತಾದಂಥ ವಿಚಾರಣೆ ಶುರುವಾಗಿದೆ. ಚೆನ್ನೈನ 3ನೇ ಹೆಚ್ಚುವರಿ ಕುಟುಂಬ ಕಲ್ಯಾಣ ಕೋರ್ಟ್ನ ಮುಂದೆ ವಿಚ್ಛೇದನ ಪ್ರಕ್ರಿಯೆಗಾಗಿ ಎರಡೂ ಕಡೆಯವರು ಕೂಡ ನ್ಯಾಯಾಲಯದ ಮೊರೆಯನ್ನು ಹೋಗಿದ್ದಾರೆ, ಹಾಜರಾಗಿದ್ದಾರೆ. ನಮ್ಮ ನಡುವೆ ಸಮನ್ವಯ ಸಾಧ್ಯವಿಲ್ಲ, ಡಿವೋರ್ಸ್ ಬೇಕು ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಡಿವೋರ್ಸ್ನ ಬಳಿಕ ಆರ್ಥಿಕ ಸಹಾಯದ ಅಗತ್ಯ ಇರೋದ್ರಿಂದ ಪ್ರತಿ ತಿಂಗಳಿಗೆ 40 ಲಕ್ಷ ರೂಪಾಯಿಯನ್ನ ಜೀವನಾಂಶವಾಗಿ ನೀಡಬೇಕು ಅಂತ ಹೇಳ್ಬಿಟ್ಟು ಆರತಿ ರವಿಯವರು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಒಂದು ದಿನಕ್ಕೆ 1,33,333 ರೂಪಾಯಿ ಲೆಕ್ಕದಲ್ಲಿ ತಿಂಗಳಿಗೆ 40 ಲಕ್ಷ ರೂಪಾಯಿ, ತಿಂಗಳಿಗೆ 40 ಲಕ್ಷ ರೂಪಾಯಿ ಜೀವನಾಂಶವನ್ನು ಕೊಡಬೇಕು ಅನ್ನುವಂತಹ ಡಿಮ್ಯಾಂಡನ್ನು ಇಟ್ಟಿದ್ದಾರೆ. ಯಾರು? ಆರತಿಯವರು.
ರವಿ ಮತ್ತು ಆರತಿ ಮದುವೆಯಾಗಿ 15 ವರ್ಷಗಳಾಗಿದ್ದಾವೆ. 2024ರಲ್ಲಿ ಇವರಿಬ್ಬರು ದೂರವಾಗುವಂಥ ನಿರ್ಧಾರಕ್ಕೆ ಬರ್ತಾರೆ. ಪರಸ್ಪರ ಹೊಂದಾಣಿಕೆ ಆಗ್ತಿಲ್ಲ ಮತ್ತು ಭಿನ್ನಾಭಿಪ್ರಾಯಗಳು ಇರುವಂಥ ಕಾರಣಕ್ಕೋಸ್ಕರ ವಿಚ್ಛೇದನಕ್ಕೆ ಅರ್ಜಿಯನ್ನು ಸಲ್ಲಿಸಿರುವುದಾಗಿಯೂ ಕೂಡ ತಿಳಿಸ್ತಾರೆ. ಇದೇ ಸಮಯದಲ್ಲಿ ಗಾಯಕಿ kenisha ಫ್ರಾನ್ಸಿಸ್ ಅವರ ಜೊತೆಗೆ ರವಿ ಸ್ನೇಹ ಮತ್ತು ಸಲುಗೆಯಲ್ಲಿದ್ದಾರೆ. ಬಹುತೇಕ ಇವರಿಬ್ಬರು ಕೂಡ ಒಟ್ಟಿಗೆ ಕಾಣಿಸ್ಕೊಳ್ತಾ ಇದ್ದಾರೆ. ಇದು ಈಕೆಗೆ ಅರಗಿಸಿಕೊಳ್ಳಲಾಗದಂಥ ಸಿಟ್ಟಿಗೆ ಕಾರಣ ಆಗ್ತದೆ. ಯಾರಿಗೆ? ಆರತಿಗೆ. ಸೊ that ಇಲ್ಲಿ ಇವನು ಮನೆ ಊಟವನ್ನು ಬಿಟ್ಟು ಬೇರೆ ಊಟವನ್ನು, ಇದು ಕೂಡ ಫಾರಿನ್ ಊಟವನ್ನು ಬಯಸ್ತಿರುವಂಥ ಕಾರಣಕ್ಕೋಸ್ಕರ ರೊಚ್ಚಿಗೆದ್ದಂಥ ಆರತಿ ಬೇಡಪ್ಪ ನಿನ್ನ ಸಾವಾಸ ಅಂತ ಹೇಳ್ಬಿಟ್ಟು ಸೋಡಾ ಚೀಟಿ ಕೊಡು ಅಂತ ಹೇಳ್ಬಿಟ್ಟು ವಾರ್ನಿಂಗನ್ನು ಕೊಟ್ಟು ಗಲಾಟೆಯನ್ನು ಮಾಡಿಕೊಂಡು ಹೊರಗಡೆ ಬಂದೇ ಬಿಡ್ತಾರೆ. ಈಗಾಗಲೇ ಹೊರಗಡೆ ಬಂದು ಸಾಕಷ್ಟು ಸಮಯ ಆಗಿದೆ. ಬಟ್ ಗೊಂದಲ ಎಲ್ಲವೂ ಕೂಡ ಹೆಚ್ಚಾಗಿರೋದ್ರಿಂದ ಒಂದೊಂದೇ ಒಂದೊಂದೇ ಬಗೆಹರಿಸ್ಕೊಂಡು ಬಂದಂತಹ ಈಗ ಒಂದೊಂದೇ ಒಂದೊಂದೇ ವಿಚಾರವನ್ನು ಬಗೆಹರಿಸ್ಕೊಂಡು ಇಲ್ಲಿವರೆಗೆ ಬಂದಿದ್ದಾರೆ. ಈಗ ಅಂತಿಮವಾಗಿ ಕೋರ್ಟ್ನಲ್ಲಿ ಪ್ರಕರಣ ಅಂತಿಮ ಹಂತದಲ್ಲಿದೆ, ಜೀವನಾಂಶದವರೆಗೆ ಹೋಗಿ ತಲುಪಿದೆ. ಈಗ ಗಾಯಕಿ kenisha ಫ್ರಾನ್ಸಿಸ್ ಅವರ ಜೊತೆಗೆ ರವಿ ಸ್ನೇಹ ಮತ್ತು ಸಲುಗೆಯಿಂದ ಇದ್ದಾರೆ ಅನ್ನೋಂಥ ಸುದ್ದಿ ಇವತ್ತು ನಿನ್ನೆದಲ್ಲ. ಇದೇ ಕಾರಣಕ್ಕೆ ವಿಚ್ಛೇದನ ಆಗ್ತಿರಬಹುದು ಅನ್ನುವಂಥದ್ದು ಸಾಕಷ್ಟು ಜನರು ಹೇಳ್ತಿರುವಂಥ ಮಾತು. ಕಳೆದ ವಾರ ಚೆನ್ನೈನಲ್ಲಿ ನಡೆದಂತಹ ನಿರ್ಮಾಪಕಿ ಮತ್ತು ಉದ್ಯಮಿ ಡಾಕ್ಟರ್ ಇಶಾರಿ ಕೆ ಗಣೇಶ್ ಅವರ ಮಗಳ ಮದುವೆಯಲ್ಲೂ ಕೂಡ ಇದೇ ಗಾಯಕಿ ಮತ್ತು jayam ravi ಒಟ್ಟಿಗೆ ಹೋಗಿದ್ರು ಅನ್ನೋದು ಬಹುಶಃ ನೀವಿಲ್ಲಿ ಗಮನಿಸಿರ್ತೀರ. ಇನ್ನು ಮೂರನೇ ವ್ಯಕ್ತಿ ತಮ್ಮ ಸಂಬಂಧಕ್ಕೆ ಮಧ್ಯಪ್ರವೇಶವನ್ನು ಮಾಡಿದ್ರಿಂದ ರವಿ ವಿಚ್ಛೇದನವನ್ನು ಬಯಸಿದ್ರು ಅಂತ ಹೇಳ್ಬಿಟ್ಟು ಆರತಿ ಮೋಹನ್ ಇನ್ಸ್ಟಾಗ್ರಾಮ್ನಲ್ಲಿ ಮೇ 20ರಂದು ಪೋಸ್ಟನ್ನು ಮಾಡಿದ್ರು. ಆದರೆ ಇವರು kenisha ಹೆಸರನ್ನು ತೆಗೆದುಕೊಂಡಿರಲಿಲ್ಲ. ಹಣ ಮತ್ತು ಅಧಿಕಾರ, ಹಸ್ತಕ್ಷೇಪ ಮತ್ತು ನಿಯಂತ್ರಣ ನನ್ನ ಬದುಕನ್ನು ಹಾಳು ಮಾಡಿತು ಅಂತಲೂ ಕೂಡ ಹೇಳ್ತಾರೆ. ಆದರೆ ನನ್ನ ಬದುಕನ್ನು ಹಾಳು ಮಾಡಲಿಲ್ಲ ಅಂತೇಳಿ ಹೇಳ್ತಾರೆ. ಆದರೆ ನನ್ನ ಜೀವನವನ್ನು ಹಾಳು ಮಾಡಿದ್ದು ಮತ್ತು ಜೀವನದ ಬೆಳಕನ್ನು ಕೂಡ ನಾಶ ಮಾಡಿದ್ದು ಮೂರನೇ ವ್ಯಕ್ತಿಯಿಂದ ಅಂತೇಳಿ ಆರತಿ ಹೇಳ್ತಾರೆ. ಅವರ ಮೂಲ ಹೆಸರು jayam ravi. ತಮಿಳು ಸಿನಿಮಾದಲ್ಲಿ ಹೆಚ್ಚಾಗಿ ನಟಿಸಿರುವಂಥ ಈತ ಸಿನಿಮಾ ಸಂಪಾದಕ ಎ ಮೋಹನ್ ಅವರ ಮಗ. ಜಯಂ ಸಿನಿಮಾದಲ್ಲಿ ನಾಯಕ ಪಾತ್ರದಲ್ಲಿ ಮೊದಲು ನಟಿಸ್ತಾರೆ. ಇದಾದ ಬಳಿಕ 2025ರವರೆಗೂ ಅನೇಕ ಸಿನಿಮಾಗಳಲ್ಲಿ ಲೀಡ್ ರೋಲ್ನಲ್ಲಿ ನಟಿಸ್ತಾ ಬಂದಿದ್ದಾರೆ. ಹೀಗಾಗಿನೇ ಜಯಂ ಸಿನಿಮಾ ಕೊಟ್ಟಂತ ಇವರಿಗೆ ಹಿಟ್ಟು ಕೊನೆಗೆ ಇವರ ಹೆಸರನ್ನೇ jayam ravi ಅಂತೇಳಿ ಮಾಡಿಬಿಡ್ತು. ಕಮಲ್ ಹಾಸನ್ ಅಭಿನಯದ ಅಳವಂದನ್ ಚಿತ್ರದಲ್ಲಿ ರವಿ ಸುರೇಶ್ ಕೃಷ್ಣ ಅವರಿಗೆ ಸಹಾಯಕ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಂಥ ರವಿ ನಂತರ ಆರತಿ ಅವರ ಜೊತೆಗೆ ಮದುವೆಯನ್ನಾಗ್ತಾರೆ. ನಂತರ ಹಂತ ಹಂತ ಹಂತವಾಗಿ ತಮ್ಮ ಸಿನಿಮಾ ಕೆರಿಯರನ್ನು ಕೂಡ ಮುಂದುವರಿಸ್ಕೊಂಡು ಹೋಗ್ತಾರೆ. ಸುಂದರವಾಗಿದ್ದಂತಹ ಸಂಸಾರದಲ್ಲಿ ಯಾವಾಗ ಮೂರನೇ ವ್ಯಕ್ತಿಯ ಪ್ರವೇಶವಾಯಿತೋ ಎಲ್ಲದೂ ಕೂಡ ಅಲ್ಲೋಲ ಕಲ್ಲೋಲ ಆಯಿತು. ಸೊ that ಇವತ್ತಿಗೆ ಪ್ರಕರಣ ಇಲ್ಲಿಗೆ ಬಂದು ನಿಂತಿದೆ. ಇವತ್ತು ನಾಳೆ ಇವತ್ತು ನಾಳೆ ಅಂತೇಳ್ಬಿಟ್ಟು ಈಗ ಇಬ್ಬರು ಕೂಡ ಜೀವನಾಂಶವನ್ನು ಕೇಳುವ ಹಂತಕ್ಕೆ ಬಂದಿದ್ದಾರೆ.
ಇಂದು ನಾಳೆ ಇಂದು ನಾಳೆ ಇಂದು ನಾಳೆ ಅಂತೇಳಿ ಕೇಳ್ತಾ ಕೇಳ್ತಾ ಈಗ ಕೊನೆಗೆ ಜೀವನಾಂಶವನ್ನು ಕೇಳುವಂಥ ಹಂತಕ್ಕೆ ಬಂದು ನಿಂತಿದೆ ಇವರ ಡಿವೋರ್ಸ್ ಕತೆ. ಸಾಮಾನ್ಯವಾಗಿ ಸೆಲೆಬ್ರಿಟಿಗಳು ವಿಚ್ಛೇದನವನ್ನು ಪಡೀತಾರೆ ಅಂದಾಗ ಮಾಜಿ ಪತ್ನಿಯರಿಗೆ ಎಷ್ಟು ಜೀವನಾಂಶವನ್ನು ಕೊಡ್ತಾರೆ ಅನ್ನೋ ವಿಚಾರ ಚರ್ಚೆ ಆಗೋದು ಕಾಮನ್. ಹೀಗೇನೆ ಕ್ರಿಕೆಟರ್ ಯಜುವೇಂದ್ರ ಚಹಲ್ ಬಳಿ ಡ್ಯಾನ್ಸರ್ ಧನಶ್ರೀ ವರ್ಮಾ 4.75 ಕೋಟಿ ಜೀವನಾಂಶವನ್ನು ಪಡೆದು ಸುದ್ದಿಯಾಗಿದ್ರು. ಈಗ jayam ravi ಅವರ ಸರದಿ. ಮೇ 21ರಂದು jayam ravi ಹಾಗೂ ಆರತಿ ಚೆನ್ನೈನಲ್ಲಿರುವಂತಹ ಕೌಟುಂಬಿಕ ನ್ಯಾಯಾಲಯಕ್ಕೆ ಹಾಜರಾಗಿ ತಮ್ಮ ಸಂಬಂಧವನ್ನು ಸರಿ ಮಾಡ್ಕೊಳ್ಳೋಕೆ ಸಾಧ್ಯವಿಲ್ಲ, ಸೊ that ನನಗೆ 40 ಲಕ್ಷ ರೂಪಾಯಿ ತಿಂಗಳಿಗೆ ಜೀವನಾಂಶವನ್ನು ಕೊಡಬೇಕು ಅಂತೇಳಿ ಆಗ್ರಹಿಸ್ತಾರೆ. ಅಂದರೆ ಒಂದು ದಿನಕ್ಕೆ ₹1,33,333, ಅಂದರೆ ವರ್ಷಕ್ಕೆ 4.8 ಕೋಟಿ ರೂಪಾಯಿ, ವರ್ಷಕ್ಕೆ 4.8 ಕೋಟಿ ರೂಪಾಯಿ ಜೀವನಾಂಶವನ್ನು ಕೊಡಬೇಕು ಅಂತೇಳಿ ಈ ಮೂಲಕ ಆಗ್ರಹಿಸ್ತಾರೆ. ಆದರೆ ಈ ಮೊತ್ತವನ್ನು ಕೋರ್ಟ್ ಒಪ್ಪುತ್ತಾ ಇಲ್ವಾ ಅನ್ನೋದು ಈಗಿರುವಂಥ ಅಂಶ. ಯಾಕಂತ ಹೇಳಿದ್ರೆ ಅಷ್ಟು ಈಸಿ ಅಲ್ಲ. ಇವ್ರು ಕೇಳಿದ ತಕ್ಷಣ ಕೋರ್ಟ್ ಅದನ್ನು ಒಪ್ಪಿ ಕೊಡಿಸ್ಬಿಡುತ್ತಾ? ಖಂಡಿತವಾಗ್ಲಿಲ್ಲ. ಇಲ್ಲಿ jayam ravi ಅವರ ಇನ್ಕಮನ್ನು ನೋಡ್ತಾರೆ, ಆಮೇಲೆ ಈಕೆ ಆರತಿಯವರ ನೀಡ್ಸನ್ನು ಕೂಡ ನೋಡ್ತಾರೆ. ಅವರಿಗೆ ಒಂದು ದಿನಕ್ಕೆ ಎಷ್ಟು ಬೇಕು, ಮಕ್ಕಳ ಕತೆ ಏನು, ಹೀಗೆ ಎಲ್ಲವನ್ನು ಕೂಡ ನೋಡಿ ನಂತರ ಒಂದಷ್ಟು ಅಮೌಂಟನ್ನು ಫಿಕ್ಸ್ ಮಾಡ್ತಾರೆ. ಬಟ್ ಇವರು ಕೇಳಿದಷ್ಟು ಹಣವನ್ನು ಯಾವುದೇ ಕಾರಣಕ್ಕೂ ಕೂಡ ಕೋರ್ಟ್ ಒಪ್ಪೋದಿಲ್ಲ ಮತ್ತು ಅದು ಇಂಪಾಸಿಬಲ್ ಅನ್ನೋದು ಕೂಡ ಸತ್ಯ. ಇನ್ನು jayam ravi ಅವರ ಆದಾಯವನ್ನು ಕೂಡ ನೋಡಬೇಕಲ್ವಾ, ಸುಮ್ಮನೆ ಕೊಡ್ಲಿಕ್ಕೆ ಆಗೋದಿಲ್ಲ. ಅವ್ರ ಹೆಸರಲ್ಲಿರುವಂಥ ಅಸೆಟ್ಸ್ಗಳು, ಆದಾಯಗಳು ಎಲ್ಲವನ್ನು ಕೂಡ ನೋಡಬೇಕು. ನೋಡಿ ನಂತರ ಕೋರ್ಟ್ ಒಂದು ತೀರ್ಮಾನವನ್ನು ಕೊಡುತ್ತೆ. ಬಟ್ 40 ಲಕ್ಷ ತಿಂಗಳಿಗೆ ಅನ್ನೋದು ದೊಡ್ಡ ಹಾಸ್ಯಾಸ್ಪದ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ನಿಮಗೇನು ಅನಿಸುತ್ತೆ ಸ್ನೇಹಿತರೆ, jayam ravi ಅವರ ಈ ಬದುಕಿನ ಡೋಲಾಯಮಾನದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇಂತಹ ಬದುಕುಗಳು ನಮ್ಮ ಯಂಗ್ ಜನ್ರೇಷನ್ಗೆ ಎಷ್ಟು ಮಾಡೆಲ್ ಮತ್ತು ಮಾದರಿ ಅಂತೇಳಿ ಅನಿಸುತ್ತೆ, ಒಂದು ನೀತಿ ಪಾಠ ಅಂತೇಳಿ ಅನಿಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.